Guys, good morning, welcome back to my YouTube channel. ಇಂಚ ಉಲ್ಲಾರ್ ಮಾತೆಲ್ಲ ಹುಷಾರುಲ್ಲಾರ್ ಪನ್ನೆನ್ನೊಂದುಲ್ಲ. ಸೊ ಯಾನ್ ಥರ್ಸ್ಡೇ ವ್ಲಾಗ್ನ ಮಲ್ತೊಂದುಲ್ಲ. ಥರ್ಸ್ಡೇ ವ್ಲಾಗ್ ಇನಿ ತಿಂಡಿ ಬತ್ತು ಚಿತ್ರಾನ್ನ ಮಲ್ತಿತ್ತೆ. ಮೇರಿತ್ತೆ ಪಿದಾಡಿಯೆರ್ ಪೋದಾಂಡ ಎಂಕ್ ವೀಡಿಯೋ ಮಲ್ಪರ ಮದತ್ ಪೋಂಡು. ಆರು ಸೀದಾ ಪೋಯೆರ್ ಲೇಟ್ ಆಂಡಂದ್. ಬೊಕ ತಿಂಡಿಲ ತಿಂತಿಜೆರ್ ಆರು. ಏ ತಿಂಡಿಲ ತಿಂತಿಜೆರ್ ಅಕುಲು ಆರು ಇನಿ ಲೇಟ್ ಆಂಡ್ ಪಂದ್. ಮೊಕಲ್ನ ಕಂಡ ಕಂಡ ಕಟ್ಟು ಪಾಡ್ನೆ ಎಂಕುಲ್ನ ಸುರ್ಪತುಲೆ ಅಕುಲು ಮಲ್ಪುಂತುಲೆ ತೋಜ್ಪಾವೆ. ಗೋಬಿಲ ಸೋನ್ಲ. ಗುಡ್ ಮಾರ್ನಿಂಗ್ ಶೋನಾ, ಗುಡ್ ಮಾರ್ನಿಂಗ್. ತುಕ ಉಬಿ ತುಕ ತುಚ್ಪಳೆ ನಮ್ಮನೆ ತುಚ್ಪಳೆ. ಏ ಶೋನನ ಫ್ಯಾನ್ಸ್, ಶೋನನ ಫ್ಯಾನ್ಸ್ ಉಲ್ಲಾರತ್ತ. ನಮ್ಮನ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ ಏರ್ ಪೊರ್ಲುಲ್ಲೇರ್ ಪಂದ್, ಏರೆಗ್ ಜಾಸ್ತಿ ಓಟ್ ಕೊರ್ಪರ್. ಎಂಕಲ್ನ ಸೋನುಗ್ ಜಾಸ್ತಿ ಓಟ್ ಕೊರ್ಪರ, ರೂಬಿಗ್ ಜಾಸ್ತಿ ಓಟ್ ಕೊರ್ಪರ ಪಂದ್ ಎಂಕ್ ಕಮೆಂಟ್ ಮಲ್ಪುಲೆ. ಅಂಚನೆ ಸೋನು ರೂಬಿ ಮುಲ್ದುಳೆ ಮುಲ್ದುಲೆ ಏನ ಬೋಡು ನಿಕ್ಲೆಗ್ ತಿಂಡಿ? ಒಬ್ಬ ನಿಕ್ಕ ಚಿತ್ರಾನ್ನ ಆವ ಅಥವಾ ಬಿಸ್ಕಿಟ್ ಆವ? ನಿಗುಲು ರಡ್ಡೆಟ್ ಓ ಪನ್ಪಡ ಅವು ಕೊಪ್ಪೆನ್. ಹ್ಞೂ ಓ ಪನ್ಪರ್? ರೂಬಿ ರೂಬಿ ಇರೆಗಿ ನಾವು ಶೋನುಗು ಫಸ್ಟಿಗಿತ್ತೆ ಬಿಸ್ಕೆಟ್ ತಿನ್ಲೆ ಬೊಕ್ಕ ಚಿತ್ರಾನ್ನ ಪಾಡುವ ಅವಾ. ಅವೇ ಒಂಜೇ ಬೇಲೆ ಅಕ್ಲೆ ಗೊಬ್ಬುನ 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 ಕಟ್ಟು ಪಾಡಿ ಬೊಕ್ಕ. ಸೊ ಬಿಸ್ಕೆಟ್ ಕವತ್ತ ಪಾಡುಗ ಪಾಪ. ನಿಂಗೆ ಬಿಸ್ಕೆಟ್ ಹಾಂ ಬಳ ಬೇಗ ಬಲ ಬೇಗ ಮೆಲ್ಲ ಐಶಮ್ಮ the. ನಿಕ್ಲೆಗ್ ಬೋಡಾ ಬಿಸ್ಕಿಟ್? ಎರೆಗ್ ಫಸ್ಟ್ ಕೊರೊಡು ಎರೆಗಾವು? ಶೋ ರೂಬಿ ಏತ್ ಲಾಗಿವ ತುಕ, ಏತ್ ಲಾಗಿವ ತುಕ ನಿನ್ನ ಜಂಪಿಂಗ್ ಸ್ಕಿಲ್ ತುಕ. ಜಂಪ್ ಮಲ್ಪುದೆ ಐಸಾವ ಗುಡ್ ಗರ್ಲ್. ನಮ್ಮನ್ನ ಶೋನುನ ಜಂಪ್ ಸ್ಕಿಲ್ ತುಲೆ. Very good Shonu. ಈ ಒಂಜಿ ಮಿನಿಟ್ ತಿನ್ಪ ಮಾರೈತಿ, ಒಂಜಿ ಮಿನಿಟ್ ಇಡು ಅಲ್ಲ ಪಕ ಪಕ ನೆಕ್ಕಿ ನೆಕ್ಕಿ ಅವನು ನಾನು. ನಿನ್ನಾಂಡ ಬಲ ಬಾ ಬೋಡ ಬಾ. ನಾಯುಂಡಾ ಬತ್ತೆ ಯಾನೆ ಅಲ್ಲು ತಿನ್ನಿ ಪಾಡ್ನೆ ತಿನ್ನು ಫಸ್ಟ್ ಬೊಕ ಪಾಡ್ನಲ್ ಜಗಲಿಡ್ಯಾನ ಇದಾ ಜೋರು ಮಲ್ಪುನಿ ಹ್ಞೂ ನೆಕ್ಸ್ಟ್ ಕುಡೋರೈತೆ ನಿಕ್ಯಾನೆ ಕೊರುಡು ಮುಟ್ಟಗ್. ಅಯ್ಯಪ್ಪ, ಇಂಕೆ ಪೊಡಿಗಾನ ಕೆಲವರು ಕೈ ಅಗ್ಗಿವಲ್ಲ. ಅಬ್ಬ, ಲಾಸ್ಟ್ ಒಂದು ಅರ್ಧ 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 ಮನ್ಪುಗ. ಆಲ್ ಕಟ್ ಬರ್ಜಿಂದ ಲಾಯ್ಕ್ ಲಾಗಿ ಆ್ಯಂಡ್ ಖತಮ್ ಹೋಗ್ಯ ಖತಮ್. ಗಾಯ್ಸ್, ನೆಟೆ ಯಾನ್ ಸಿಂಪಲ್ ಆದ್ ಎಂಚ ಚಿತ್ರಾನ್ನ ಮಲ್ಪೊಡು ಪಂದ್ ನಿಕ್ಲೆಗ್ ಪಂದ್ ಕೊರೊಂದುಲ್ಲೆ. ಮೂಲು ಟೊಮೆಟೊ, ಕರಿಬೇವು, ಅಂಚನೆ ಬೆಳ್ಳುಳ್ಳಿ, ಈರುಳ್ಳಿ ಒಂಜಿ ರಡ್ಡ್ ಕಟ್ ಮಲ್ದಿನ, ಅಂಚನೆ ಜಾಸ್ತಿ ಮುಂಚಿ ಖಾರ ಇಜ್ಜಿಂಡ ಒಂಜಿ ಮೂಜಿ ನಾಲ್ ಗೆತೊನ್ಲೆ, ಖಾರ ಇತ್ತ್ಂಡ ಒಂಜಿ ರಡ್ಡ್ ಗೆತೊಂಡ ಯಾವು. ಬೊಕ್ಕ ಮೂಲು ಕೊತ್ತಂಬರಿ ಸೊಪ್ಪು, ಸಾಸಿಮೆ, ಜೀರಿಗೆ, ಅಂಚನೆ ಟರ್ಮರಿಕ್ ಪೌಡರ್, ಬೊಕ್ಕ ನಿಂಬೆ ಪುಳಿ, ಶೇಂಗಾ ಬೀಜ ಗೆತೊಂದೆ. ಫಸ್ಟ್ ನಮ್ಮ ಮೂಲು ಒಂಜಿ ಬಾಣ್ಲೆಗ್ ಎಣ್ಣೆ ಪಾಡ್ದ್ ಫಸ್ಟ್ಗ್ ನಮ್ಮ ಶೇಂಗಾ ಬೀಜನ ಫ್ರೈ ಮಲ್ತೊನೊಡು. ದಾಯೆಗ್ ಶೇಂಗಾ ಬೀಜನ ಫಸ್ಟ್ ಫ್ರೈ ಮಲ್ಪೊಡು ಪಂಡ, ಸೊ ಪೂರ ಪಾಡ್ದಾಯಿ ಬೊಕ್ಕ ಅವು ಬೇಯ್ತ್ ಬೇಯ್ತ್ ಬೇಯ್ತುಂಡತ, ಸೊ ಫುಲ್ ಕರ್ಂಚು ಪೋಪುಂಡು. ಐಕೋಸ್ಕರ ಫಸ್ಟ್ಗ್ ನಮ್ಮ ಶೇಂಗಾ ಬೀಜನ ಎಣ್ಣೆಡ್ ಫ್ರೈ ಮಲ್ತುದು ಫಸ್ಟ್ಗೆ ದೆತ್ತೊಂದು ಸೈಡ್ ದೀವೊನೊಡು. ಸೊ ನಿಕುಲು ಒವ್ವಾಂಡ ಒಂಜಿ ರೆಸಿಪಿ ಮಲ್ಪೊಡಾಂಡ ಇಂಚಿತ್ತಿನ ಸ್ಟೀಲ್ ಪಾತ್ರೆ ಇಪ್ಪುಂಡತ, ಅವೇನು ಜಾಸ್ತಿ ಅದು ಯೂಸ್ ಮಲ್ಪೊಡ್ಚಿ. ಮೂಲು ಎಂಕ್ ಮಿಸ್ಟೇಕ್ ಆಯಿನ ಅವ್ವೇ. ಸ್ಟೀಲ್ ಪಾತ್ರೆ ಗೆತೊಂದು ಬೊಕ್ಕ ಅವು ಬೇಗ ಈ ಗ್ಯಾಸ್ದ ಫ್ಲೇಮ್ಡ್ ಬೆಚ್ಚಾದ್ ಇಂಚ ಪುಗೆ ಬರ ಸ್ಟಾರ್ಟ್ ಆಪುಂಡು. ಎನ್ನ ಮಿಸ್ಟೇಕ್ ಆತಿನ ಅವ್ವೇ. ಸೊ ಬೇಗ ಬೇಗ ಶೇಂಗಾ ಬೀಜನ ಮೂಲು ಫ್ರೈ ಮಲ್ತುದು ಯಾನ್ ದೆತ್ತ್ ದೀವೊಂದುಲ್ಲೆ. ಆಂಡಲ ಜಾಸ್ತಿ ಅದು ಇಂಚಿತ್ತಿನ ಸ್ಟೀಲ್ ಪಾತ್ರೆಡ್ ಬೇಗ ಬೆಚ್ಚ ಆಪುಂಡು ಎಣ್ಣೆ ಪೂರ. ಐಕಾದ್ ಒಂಚೂರು ಎನ್ನ ಶೇಂಗಾ ಬೀಜ ಕಂಚುಂಡು, ಜಾಸ್ತಿ ಇಜ್ಜಿ, ಕೆಲವೊಂಜಿ ಮಾತ್ರ. ಸೊ ನಿಗುಲು ಈ ಮಿಸ್ಟೇಕನ್ ಮಲ್ಪೊಡ್ಚಿ, ಬೇಗ ಬೇಗ ಶೇಂಗಾ ಬೀಜನ್ ದೆಪ್ಪುಲೆ. ಬೊಕ್ಕ ಯಾನ್ ಹೈ ಫ್ಲೇಮ್ಡ್ ಫಸ್ಟ್ ದೀದಿತ್ತೆ, ಲೋ ಫ್ಲೇಮ್ಡ್ ಮೆಲ್ಲಡೆ ನಿಕುಲು ಮಲ್ಪುಲೆ. ಬೊಕ್ಕ ನೆಟೆ ಯಾನ್ ಸಾಸಿಮೆ, ಜೀರಿಗೆ, ಅಂಚನೆ ಬೊಕ್ಕ ಒರಿದಿನ ಇಂಗ್ರೀಡಿಯೆಂಟ್ಸ್ ಪೂರ ಉಂಡತ ಅವೆನ್ ಪೂರ ಪಾಡೊಡು. ದುಂಬು ಸಾಸಿಮೆ ಪೂರ ಪುಡಾವೊಡು. ಅವೆಡ್ ಬೊಕ್ಕ ಮೂಲು ಯಾನ್ ಮುಂಚಿ ಪಾಡೊನೊಂದುಲ್ಲೆ. ಯಾನ್ ಜಾಸ್ತಿ ಮುಂಚಿ ನೆಟೆ ಪಾಡ್ದೆ, ದಾಯೆಗ್ ಪಂಡ ಮೂಲು ಉಂದು ಜಾಸ್ತಿ ಆದ್ ಖಾರ ಇಜ್ಜಿ ಐಕಾದ್. ಬೊಕ್ಕ ಯಾನ್ ಮುಂಚಿನ್ ಫ್ರೈ ಮಲ್ಪುನಗ ಜಾಸ್ತಿ ಅದು ಕ್ರಿಸ್ಪಿ ಆದ್ ಫ್ರೈ ಮಲ್ಪೆ ಎಣ್ಣೆಡ್. ದಾಯೆ ಪಂಡ ಅವೇನ್ ಎಂಕುಲು ಚಿತ್ರಾನ್ನದೊಟ್ಟುಗು ತಿನ್ನಗ ಸೂಪರ್ಬ್ ಆಪುಂಡು. ಅವೇನೆ ನಿಕುಲು ಅರ್ಧಂಬರ್ಧ ಮುಂಚಿನ ಉಂದು ಮಲ್ತಿತ್ತುಂಡ, ಫ್ರೈ ಮಲ್ತಿತ್ತುಂಡ ನಿಕ್ಲೆಗ್ ಅವು ಖಾರ ಆಪುಂಡು. ಸೊ ಯಾನ್ ನೆಟೆ ಎಣ್ಣೆಡ್ ಫುಲ್ ಫ್ರೈ ಮಲ್ತೊಂಬೆ, ಎಂಕ್ ಅವು ಇಷ್ಟ. ದುಂಬು ಅಮ್ಮ ಮಲ್ತೊಂದಿಪ್ಪುನಗ.
ಮಲ್ಪುನಗಲ ಆತೆ ಅಮ್ಮಗ್ ಮುಂಚಿನ ಫುಲ್ ಫ್ರೈ ಮಲ್ಪುಲೆ ಪನೊಂದಿತ್ತೆ. ಅವು ಆಯಿ ಬೊಕ ಮೂಲು ಕರ್ಬೇವುನ್ ಪಾಡೊಂದುಲ್ಲೆ. ಸೊ ಬೊಕ್ಕೊಂಜಿ ಮಿಸ್ಟೇಕ್ ಆಯಿನ ಪಂಡ ಏಪಲ ಯಾನ್ ಆತ್ ಮಿಸ್ಟೇಕ್ ಮಲ್ಪುಜಿ. ಬೊಕ್ಕ ಈ ಸ್ಟೀಲ್ ಪಾತ್ರೆಡ್ ಸುಮಾರು ಸರಿ ಯಾನ್ಲ ಮಲ್ದೆ, ಬಟ್ ಈ ಸರಿ ಇನಿಕ್ ಮಿಸ್ಟೇಕ್ ಆತಿನ ಪಂಡ ಎನ್ನ ಹಸ್ಬೆಂಡ್ ಗಡಿ ಗಡಿ ಅವು ಇಜ್ಜಿ ಉಂದಿಜ್ಜಿ ಅವು ಕುಂಟಿಜ್ಜಿ ಉಂದು ಕುಂಟಿಜ್ಜಿ ಅಂದ್ ಪನೊಂದಿತ್ತೆರ್. ಸೊ ಅರೆಗ್ ನಾಡೊಂದು ಪೋನಗನೆ ಟೈಮ್ ಆಂಡ್. ಸೊ ಅಂಚಾದ್ ಮೂಲು ಗ್ಯಾಸ್ನ್ ಬುಡ್ದು ಪೋಂಡ ಮೂಲು ಜಾಸ್ತಿ ಫ್ಲೇಮ್ಡ್ ಉಂದಾವೊಂದಿತ್ತುಂಡು. ಸೊ ಅಂಚಾದ್ ಅವೇ ಇನಿ ಮಿಸ್ಟೇಕ್ ಆಯಿನಿ. ನೆಕ್ಕ್ ಬೊಕ್ಕ ನೀರುಳ್ಳಿಲ ಟೊಮೆಟೊಲ ಆ್ಯಡ್ ಮಲ್ತೊಂದುಲ್ಲೆ. ಸೊ ಉಂದು ಲಾಯ್ಕ್ ಮಲ್ತುದು ಎಣ್ಣೆಡ್ ಫ್ರೈ ಆವೊಡು. ಎಣ್ಣೆಡ್ ಇತ್ತೆ ಒಂತೆ ಫ್ರೈ ಆತುಂಡು. ನಿಕ್ಲೆಗ್ ಈರುಳ್ಳಿ ಬೇಗ ಫ್ರೈ ಆವೊಡುಂದಾಂಡ ಒಂಜಿ ಪಿಂಚ್ ಆಫ್ ಸಾಲ್ಟ್ ನಿಕುಲು ಪಾಡೊನ್ಲೆ, ಬೇಗ ಬೇಗ ಈರುಳ್ಳಿ ಟೊಮೆಟೊ ಪೂರ ಬೇಯ್ಪುಂಡು. ಸೊ ಅವು ಆಯಿ ಬೊಕ್ಕ ಯಾನ್ ಮೂಲು ಫಸ್ಟಿಗೆ ಶೇಂಗಾ ಬೀಜನ್ ಫ್ರೈ ಮಲ್ತಿಪ್ಪತ ಅವೆನ್ ನೆಕ್ಕ್ ಆ್ಯಡ್ ಮಲ್ತೊಂದುಲ್ಲೆ. ಸೊ ಗಾಯ್ಸ್, ಈರುಳ್ಳಿ ಗೊಜ್ಜು ರೆಡಿ. ಈರುಳ್ಳಿ ಬೊಕ್ಕ ಟೊಮೆಟೊ ಪಾಡ್ದು ಚಿತ್ರಾನ್ನ ಗೊಜ್ಜು ರೆಡಿ ಆಂಡ್. ಸೊ ಬೇಗ ಬೇಗ ಇತ್ತೆ ಚಿತ್ರಾನ್ನನ್ ಮಿಕ್ಸ್ ಮಲ್ಪುಗ. ಆಲ್ರೆಡಿ ರೈಸನ್ ಕುಕ್ ಮಲ್ತ್ ದೀವೊನ್ಲೆ. ಬೊಕ್ಕ ಚಿತ್ರಾನ್ನ ಗೊಜ್ಜು ಮಲ್ತಿಪ್ಪತ ಅವೇನ್ ರೈಸ್ ದೊಟ್ಟುಗು ಫುಲ್ ಮಿಕ್ಸ್ ಮಲ್ತುದು ಒಂಚೂರು ಐಕ್ ಉಪ್ಪು ರುಚಿಗೆ ತಕ್ಕಾದ್, ಅಂಚನೆ ಕೊತ್ತಂಬರಿ ಸೊಪ್ಪು, ಅಂಚನೆ ಲೆಮನ್ ಜ್ಯೂಸ್, ಅಂಚನೆ ಆತೆ ಆತ್ ಪಾಡ್ದು ಮಿಕ್ಸ್ ಮಲ್ಪುಲೆ ಶೋಕ್ ಮಲ್ತುದು. ಯಾನ್ ಮೂಲು ಪಾತ್ರೆ ದೆತೊನ್ನೆ ಕಿನ್ಯ ಆತುಂಡು. ಸೊ ನಮ್ಮನ ಇಲ್ಲಡ್ ಜಾಸ್ತಿ ಆದ್ ತಿನ್ಪುಜೆರ್ ಮಾರ್ನಿಂಗ್ ಮಾರ್ನಿಂಗ್. ಐಕಾದ್ ಯಾನ್ ಮೈತಿದಿ ಮಾತ್ರ ತಿನ್ಪುನು. ಮೇರ್ ಪಿದಯಿ ಪೋದು ಒರೊರ ಮನಸಾಂಡ ತಿನ್ಪೆರ್, ಇಜ್ಜಿಂಡ ಅವ್ಲ ತಿನ್ಪುಜೆರ್. ಸೊ ಅಂಚಾದ್ ಒಂತೆ ಮಂತಿತ್ತೆ. ಅವಾಯಿ ಬೊಕ ಒಂತೆ ರೆಸ್ಟ್ ದೆತೊಂದು ಯಾನ್ ಪತ್ತೊಂಜರೆ ಪೊರ್ತುಗು ಮೂಲು ರೈಸ್ಗ್ ದೀವೊಂದುಲ್ಲೆ. ಒಂತೆ ಪೊರ್ತು ಮೊಬೈಲ್ ಮಾತ ತೂದು ಟೈಮ್ ಪಾಸ್ ಮಲ್ತೆ, ತಿಂಡಿ ತಿನೊಂದು ಒಂತೆ ಟಿವಿ ತೂವೊಂದು ಪೂರ. ಅವಾಯಿ ಬೊಕ್ಕ ಏಪಲ ನಮ್ಮ ರೈಸ್ನ್ ಜಾಸ್ತಿ ಆದ್ ದಿಕ್ಕೆಲ್ಡೆ ದೀಪ, ಒರೊರ ಮಾಮಿಯೇ ಮಲ್ತ್ ಪೋಪೆರ್. ಸೊ ಉರ್ಪೆಲಾರಿ ಮಲ್ತುಂಡ ರಡ್ಡ್ ದಿನ ಕಾಪುಂಡತ ಮಾತೆರ್ನ ಇಲ್ಲಡ್ಲ, ಅಂಚನೆ ನಮ್ಮನ ಇಲ್ಲಡ್ಲ ರಡ್ಡ್ ದಿನ ಕಾಪುಂಡು. ಮೂಲು ಇನಿ ದಾದನ ಉರ್ಪೆಲಾರಿ ಖಾಲಿ ಆದಿತ್ತುಂಡು. ಸೊ ಅಂಚಾದ್ ಮೂಲು ಯಾನ್ ದಿಕ್ಕೆಲ್ಡ್ ದೀಯರೆ ಎಂಕ್ ಒಂತೆ ಉದಾಸೀನ ಆಂಡ್. ಮೂಲು ಕುಕ್ಕರ್ಡೆ ಬೇಗ ದೀಕ ಪಂದ್ ಯಾನ್ ಆಲ್ರೆಡಿ ಪತ್ತೊಂಜರೆ ಆದಿತ್ತುಂಡತ ವನಸುಗು ಬೋಡತ ಪಂದ್ ಕುಕ್ಕರ್ಡ್ ದೀವೊಂದುಲ್ಲೆ. ಬಟ್ ಕುಕ್ಕರ್ಡ್ಲ ದೀಂಡ ದಾಲ ಪ್ರಾಬ್ಲಮ್ ಇಜ್ಜಿ ಎಂಕ್, ಯಾನ್ ಪನ್ಲೆಕನೆ ಬರ್ಪುಂಡು ರೈಸ್ ದಾಲ, ಅಂಚ ಟೆನ್ಷನ್ ಇಜ್ಜಿ ಎಂಕ್. ಬೊಕ್ಕ ಮೂಲು ಬೀನ್ಸ್, ಕ್ಯಾರೆಟ್ ಅಂಚನೆ ಬಟೋಟೆ ಪೂರ ಪಾಡ್ದ್ ಒಂಜಿ ಹೆಲ್ದಿ ಆತಿನಂಚಿತ್ತಿನ ಒಂಜಿ ಪಲ್ಯ ರೆಡಿ ಮಲ್ತಿತ್ತುಂಡು. ಸೊ ಮಲ್ತಿತ್ತ ಕೋಡೆ, ಅಂಚಾದ್ ಕೋಡೆ ಬಯ್ಯಗ್ ಮಲ್ತಿನ ಒಂತೆ ಅವ್ವೇ ಇತ್ತುಂಡು. ಅವು ಆಯಿ ಬೊಕ್ಕ ಯಾನ್ ಮೂಲು ಏನಂಡಲ ಈ ರೈಸ್ ಎಂತು ಮಲ್ದ ವೈಟ್ ರೈಸ್ ಐಕ್ ಬರಿಕ್ ಈ ಕ್ಯಾರೆಟ್ ಬೀನ್ಸ್ ಪಾಡ್ದನ ಹೆಲ್ದಿ ಆತಿನ ಎಂಕ್ ಇತ್ತೆ ಬೋಡತ್ತ. ಸೊ ಅಂಚಾದ್ ಅವೆನ್ ಮಲ್ತಿತ್ತೆರ. ಬೊಕ ಈನಾಂಡಲ ಸಾರು ಬೋಡು ಅಂದ್ ಅನ್ಸಂಡ್ ಎಂಕ್. ಐಕಾದ್ ಯಾನ್ ಮೂಲೆಂತು ಟೊಮೆಟೊ ಕಂತಿನ ಜಾಸ್ತಿ ಇತ್ತುಂಡು ಇಲ್ಲಡ್. ಅಂಚನೆ ಇನಿ ಒಂಜಿ ಸ್ಪೆಷಲ್ ಆದ್ ಒಂಜಿ ಟೊಮೆಟೊ ಸಾರು ಮಲ್ಪುಗ ಕ್ವಿಕ್ ಆದ್ ಪಂದ್ ಎನ್ನಿಯೆ. ಸೊ ಅವೆನ್ಲ ನಿಕಲ್ನೊಟ್ಟುಗು ಶೇರ್ ಮಲ್ಪುಗ ಪಂದ್ ಆಂಡ್. ಬೊಕ ಈ ಕೆಲವು ಜನ ಟೊಮೆಟೊ ಸಾರು ಪೂರ ಮಲ್ಪರೆ ಬರೊಂದಿಪ್ಪುಜಿ, ಬಿಗಿನರ್ಸ್ ಇಪ್ಪೆರ್, ಅಂಚಿತ್ತಿನಕ್ಲೆಗ್ ಹೆಲ್ಪ್ ಆಪುಂಡು ಪಂದ್ ಯಾನ್ ವೀಡಿಯೋ ಮಲ್ತೊಂದುಲ್ಲೆ. ಬೊಕ ನೆಟೆ ಯಾನ್ ಟೊಮೆಟೊ ಸಾರುಗ್ ಮುಂಚಿ ಅಂಚನೆ ಕರಿಬೇವು, ಟೊಮೆಟೊ, ನೀರುಳ್ಳಿ, ಬೆಳ್ಳುಳ್ಳಿ ಬೊಕ್ಕ ಮೂಲು ಸಾಸಿಮೆ, ಜೀರಿಗೆ ಪೂರ ಗೆತೊಂದೆ. ಬೊಕ್ಕ ಮೂಲು ಟೊಮೆಟೊನ್ ಫಸ್ಟಿಗೆ ನಿಕುಲು ಕುಕ್ ಮಂತೊನೆ ಎಡ್ಡೆ ಮಂತುದು ಒಂಚೂರು ಉಪ್ಪು ಪಾಡ್ದು ಲಾಯ್ಕ್ ಮಂತುದು ಚೂರು ನೀರು ಪಾಡ್ದು ಕುಕ್ ಮಂತೊನೊಡು. ಸೊ ಇತ್ತೆ ಗ್ಯಾಸ್ ಫ್ಲೇಮ್ ಯಾನ್ ಆಫ್ ಮಲ್ತೊಂದುಲ್ಲೆ. ಆಲ್ರೆಡಿ ಒಂದು ಲಾಯ್ಕ್ ಮಲ್ತುದು ಬೇಯ್ದುಂಡು. ಸೊ ಬೇಯ್ದಾಯಿ ಬೊಕ್ಕ ಉಂದೆನ್ ಇತ್ತೆ ಬೇಯ್ದಿನ ಟೊಮೆಟೊನ್ ಉಂಡತ್ತ ಅವೇನು ಮಿಕ್ಸಿಗ್ ಪಾಡೊಂದುಲ್ಲೆ. ಮಿಕ್ಸಿಗ್ ಪಾಡ್ದು ಐಕ್ ಒಂಚೂರು chilli powder, garam masala powder, turmeric powder ಒಂತೆ ಬೊಕ್ಕ ಒಂಚೂರು ಪಿಂಚ್ ಆಫ್ ಸಾಲ್ಟ್ ಪಾಡ್ದು ಲಾಯ್ಕ್ ಮಲ್ತುದು ಮಿಕ್ಸಿಡ್ ಗ್ರೈಂಡ್ ಮಲ್ತೊಂಬರ್ಪೆ. ಸೊ ಇತ್ತೆ ಆಲ್ರೆಡಿ ಗ್ರೈಂಡ್ ಆತುಂಡು. ಗ್ರೈಂಡ್ ಆತಿನ ಅವೇನು ಸೈಡ್ ದೀವೊನ್ಗ. ನೆಕ್ಸ್ಟ್ ಒಂಜಿ ಬಾಂಡ್ಲೆ ಕಿನ್ಯ ಒಂಜಿ ತಪಲೆ ಪತೊಂದು ಐಕೆ ಯಾನ್ ಮೂಲು ಚೂರು ಎಣ್ಣೆ ಪಾಡೊಂದುಲ್ಲೆ. ಯಾನ್ ಜಾಸ್ತಿ ಅದು ಎಣ್ಣೆ ಪೂರ ಯೂಸ್ ಮಲ್ಪುಜಿ, ದಾಯೆ ಪಂಡ ಇತ್ತೆ ಎಂಕ್ ಒಂತೆ ಹೆಲ್ತ್ ಪ್ರಾಬ್ಲಮ್ ಉಂಡತ್ತ, ಅಂಚಾದ್ ಒಂತೆ ಒಂತೆ ಎಣ್ಣೆನೆ ಯೂಸ್ ಮಲ್ಪುನ. ಬೊಕ್ಕ ಮೂಲು ಸಾಸಿಮೆ, ಜೀರಿಗೆ ಅಂಚನೆ ಉಂದು ಕೆಂಪು ಮುಂಚಿ ಉಂಡತ ಅವೇನ್ ಪಾಡ್ದು ಲಾಯ್ಕ್ ಮಲ್ತುದು ಅವು ಎಣ್ಣೆಡ್ ಫ್ರೈ ಆವೊಡು ಫಸ್ಟಿಗೆ. ಸಾಸಿಮೆ ಪುಡಾವೊಡತ್ತ, ಸೊ ಅವೆಕ್ಕೋಸ್ಕರ ವೆಯ್ಟ್ ಮಲ್ತೊಂದುಲ್ಲೆ. ಸೊ ಲಾಯ್ಕ್ ಮಲ್ತುದು ಫ್ರೈ ಮಲ್ಪುಲೆ. ಸೊ ಗಾಯ್ಸ್, ನೆಟ್ ಆಲ್ರೆಡಿ ಆಂಡ್ ಫ್ರೈ ಆವೊಂದುಂಡು. ಬೊಕ್ಕ ನೆಕ್ಕ್ ಒಂಚೂರು ರಡ್ಡ್ ಕಾಯಿ ಮುಂಚಿ ಪಾಡೊಂದುಲ್ಲೆ. ಎಕಡೆ ದೆತ್ತೊನ್ಯ ಕಾಯಿ ಮುಂಚಿ ಕಾಂಡೆ ಜಾಸ್ತಿ ಖಾರ ಇತ್ತಿಜ್ಜಿ. ಸೊ ಇತ್ತೆ ಗೆತೊನ್ನ ಒಂಚೂರು ಖಾರ ಉಂಡು, ಐಕಾದ್ ಯಾನ್ ರಡ್ಡೆ ಮುಂಚಿ ಕಟ್ ಮಲ್ತುದು ಪಾಡ್ನೆ. ಬೊಕ್ಕ ಕರಿಬೇವು ಬೊಕ್ಕ ಶುಂಠಿ ಅವು ಐತೊಟ್ಟು ಪೂರ ಪಾಡ್ದು ಮಿಕ್ಸ್ ಮಲ್ಪುಲೆ. ಬೊಕ್ಕ ನೀರುಳ್ಳಿ, ಟೊಮೆಟೊ ಕಟ್ ಮಂತಿನ ಪೂರ ಅವೆನ್ ಪಾಡ್ದು ಮೂಲು ಮಿಕ್ಸ್ ಮಲ್ಪುಲೆ. ಯಾನ್ ಕಡೆನಗ ಆತ್ ಟೊಮೆಟೊ ದೆತ್ತೊಂದೆ, ಬಟ್ ಮೂಲ ಟೊಮೆಟೊ ದಾಯೆ ಗೆತೊಂದೆ ಪಂಡ ಸೊ ಅವು ಮಿಕ್ಸಿಡ್ ಮಿಕ್ಸ್ ಮಲ್ತಿನಲ ಟೊಮೆಟೊ ಎಡ್ಡೆ ಇಪ್ಪುಂಡು, ಅಂಚನೆ ಮೂಲು ಒಂತೆ ಎಣ್ಣೆಡ್ ಫ್ರೈ ಆತಿನಲ ಟೊಮೆಟೊ ಲ ಎಡ್ಡೆ ಇಪ್ಪುಂಡು. ಸೊ ಐಕಾದ್ ರಡ್ಡವೆನ್ಲ ಯಾನ್ ದೆತ್ತೊಂದೆ ನೆಟೆ. ಬೊಕ್ಕ ನೆಕ್ಸ್ಟ್ ಸೈಡ್ ಆದ್ ಮಸಾಲ, ಟರ್ಮರಿಕ್ ಪೌಡರ್ ಅಂಚನೆ ಗರಂ ಮಸಾಲ ಬೊಕ್ಕ ಸಾಂಬಾರ್ ಪೌಡರ್ ಒಂತೆ ಇತ್ತುಂಡು, ಒಂತೆ ರಸಂ ಪೌಡರ್ ಇತ್ತುಂಡು. ಸೊ ನಿಕ್ಲೆಡ ಒವು ಉಂಡು ಇಲ್ಲಡ್ ಅವೆನ್ ಯೂಸ್ ಮಲ್ತುದು ಮಸಾಲನ್ ಪೂರ ಪಾಡ್ದು ಐಕ್ ಒಂಚೂರು ನೀರು ಪಾಡ್ಲೆ. ದಾಯೆ ಪಂಡ ಇಜ್ಜಿಂಡ ಅವು ಮಸ್ತ್ ಮಸ್ತ್ ನಿಕುಲು ಎಣ್ಣೆ ಪಾಡ್ದಿತ್ತುಂಡ ಅವು ಐತೊಟ್ಟುಗು ಎಣ್ಣೆದೊಟ್ಟುಗು ಫ್ರೈ ಆಪುಂಡು. ಬಟ್ ಯಾನ್ ಮೂಲು ಜಾಸ್ತಿ ಎಣ್ಣೆ ಯೂಸ್ ಮಲ್ತೊಂದಿಜ್ಜಿ, ಐತ ಬದಲು ಯಾನ್ ಮೂಲು ಒಂಚೂರು ನೀರು ಪಾಡೊಂದುಲ್ಲೆ. ಚೂರು ನೀರು ಪಾಡ್ನೈರ್ದ್ ನಮಕ್ ಜಾಸ್ತಿ ಟೊಮೆಟೊ ನೀರುಳ್ಳಿ ಪೂರ ಬೇಗ ಚೂರು ಫ್ರೈ ಆಪುಂಡು. ಅಂಚಾದ್ ತೂವೊಂದುಲ್ಲರತ ಲುಕ್ ಎಂಚ ಉಂಡು ಪಂದ್ ಟೊಮೆಟೊ ಸಾರ್ದ. ಅಂಚನೆ ಎಕಡ್ ನಮ ಗ್ರೈಂಡ್ ಮಲ್ತಿತ್ತಿನ ಟೊಮೆಟೊನ್ ಪೂರ ನೆಕ್ಕ್ ಮಿಕ್ಸ್ ಮಲ್ತೊಂದುಲ್ಲೆ. ತೂನಗನೆ ಗೊತ್ತಾವು ಎಂಚ ಬರ್ಪುಂಡು ಪಂದ್. ನಿಕುಲ್ಲ ಒರ ಇಲ್ಲಡ್ ಟ್ರೈ ಮಲ್ಪುಲೆ. ಅವಾಯಿ ಬೊಕ ನೆಟೆ ಯಾನ್ ರುಚಿಗ್ ತಕ್ಕಾದ್ ಉಪ್ಪುನ್ ಪಾಡೊನ್ಲೆ. ಯಾನ್ ಈತ್ ಸ್ಪೂನು ಆತ್ ಸ್ಪೂನ್ ಅಂದ್ ನಿಕ್ಲೆಗ್ ಎಂಕ್ ಪನ್ರ ಬರ್ಪುಜಿ, ದಾಯೆ ಪಂಡ ಯಾನ್ ಮಾಮೂಲಿ ಆದ್ ಎನ್ನ ಕೈತ ಅಳತೆದ ಪ್ರಕಾರ ಯಾನ್ ಪಾಡ್ನ. ಸೊ ಅವು ಆಯಿ ಬೊಕ್ಕ ಒಂಚೂರು ಟೊಮೆಟೊ ಸಾರು ದಪ್ಪ ಅಂದ್ ಅನ್ಸುಂಡ ನಿಕ್ಲೆಗ್ ಮಿಕ್ಸಿಡ್ ಕಡೆದಿಪ್ಪುನ ಒಂಚೂರು ಮಸಾಲ ಮಾತ ಇಪ್ಪುಂಡತ ಐಕೆ ನೀರು ಪಾಡ್ದು ಸೊ ಒಂಚೂರು ಐಕೆ ನೀರು ಮಿಕ್ಸ್ ಮಲ್ಪುಲೆ. ಅವಾಯಿ ಬೊಕ್ಕ ನೆಟೆ ಒಂಚೂರು ರಡ್ಡ್ ನಿಮಿಷ ಅವು ಲಾಯ್ಕ್ ಮಲ್ತುದು ಕೊದ್ಯಡ್. ಸೊ ಇತ್ತೆ ಆಲ್ರೆಡಿ ಕೊದ್ದಿದುಂಡು. ನೆಕ್ಕ್ ಲಾಸ್ಟ್ಗ್ ನಮ ಫೈನಲ್ ಲುಕ್ ಆದ್ ಕೊತ್ತಂಬರಿ ಸೊಪ್ಪು ಒಂತೆ ಇತ್ತುಂಡ ಅವೆನ್ ಪಾಡೊನೊಂದುಲ್ಲೆ. ಸೊ ತೂವೊಂದುಲ್ಲರತ ಎಂಚ ಬೈದುಂಡು ಟೊಮೆಟೊ ಸಾರು ಪಂದ್. ಎಂಕಂತೂ ಯಾನ್ ಇಂಚಿತ್ತಿನ ಟೇಸ್ಟ್ ತಿನಂದೆ ಮಸ್ತ್ ಮಸ್ತ್ ದಿನ ಆವೊಂದಿತ್ತುಂಡು. ಬೊಕ ಯಾನಂತೂ ಎನ್ನ ರೆಸಿಪಿನ್ ಯಾನೇ ಮಿಸ್ ಮಲ್ತೊಂದೆ, ಹುಷಾರಿಪ್ಪಂದೆ ಅವು ಉಂದು ಪಂದ್. ಸೊ ಐಕಾದ್ ಇನಿ ಒಂಜಿ ಸ್ಪೆಷಲ್ ರೆಸಿಪಿನ್ ಟೊಮೆಟೊ ಸಾರು ಅಂಚನೆ ಕ್ಯಾರೆಟ್ ಬೀನ್ಸ್ ಪೂರ ಪಾಡ್ದ್ ಹೆಲ್ದಿ ಆಯಿನಂಚಿನ ಪಲ್ಯ ವೈಟ್ ರೈಸ್ ದೊಟ್ಟುಗು ಮಸ್ತ್ ಮಸ್ತ್ ಖುಷಿಯಾದ್ ಯಾನ್ ವನಸ್ ಮಲ್ತೆ ಇಂಥ ದಿನೊಟ್ಟು. ಸೊ ಅವಾಯ್ ಬೊಕ ಮಾಮೂಲಿ ಕುಕ್ ಮಲ್ತಿನೈಕ್ ಈತೀತ್ ಪಾತ್ರೆ ರಾಶಿ ಆಪುಂಡು ಎನ್ನ. ಸೊ ಅಂಚಾದ್ ಯಾನೇ ಮೂಲು ದೆಕ್ಕುದು ಪೂರ ಫೈನಲ್ ಆದ್ ಪೂರ ದೆತ್ತ್ ದೀಯೆ. ಸೊ ಅವಾಯ್ ಬೊಕ ರಡ್ಡ್ ಗಂಟೆ ಆಂಡ್ ಎಂಕ್ ಜೋರು ಬಡಾರ ಸ್ಟಾರ್ಟ್ ಆಂಡ್. ಸೊ ಮೂಲು ವನಸ್ ಮಲ್ಪೆರೆ ಕುಲ್ಲಿಯೆ ಟಿವಿ ತೂವೊಂದು. ಸೊ ಎಂಕ್ಲೆಗ್ಲ ವನಸ್ ಆಯಿ ಬೊಕ್ಕ ಎಂಕ್ ನೆನಪಾಪುನು ಎನ್ನ ಪ್ರಾಣಿಲು. ಸೊ ಎನ್ನ ಮೋಕೆದ ಪ್ರಾಣಿಲು, ಎನ್ನ ಪ್ರಾಣಿಲು ಪನ್ಪುನತ್ತ ಅಕುಲು ಎನ್ನ ಜೋಕುಲು ರಡ್ಡ್ ಜನ, ಅಕ್ಲೆಗ್ಲ ಅಕ್ಲೆನ್ಲ ನೆನಪಾಪುಂಡತ. ಸೊ ಅಂಚಾದ್ ಅಕ್ಲೆಗ್ಲ ವನಸ್ ಬಳಸೊಡು. ಸೊ ಎನ್ನ ವನಸ್ ಆಯಿ ಬೊಕ್ಕ ಅಕ್ಲೆಗ್ ಪಟ್ಟಾದ್ ಯಾನ್ ವನಸ್ ಬಲಸುವೆ. ಸೊ ಅಕುಲು ಎಂಕುಲು ಎಂಕೋಸ್ಕರ ವೆಯ್ಟ್ ಮಲ್ತೊಂದಿಪ್ಪೆರ್.
ಪಾಡುವ ಒಟ್ಟಿಗೆ ಪಾಡುವ, ಒಟ್ಟಿಗೆ ತಿನ್ಲೆ.
ದಾದಾ ಮೊನ್ನೆ ತೂಪುನು ವೆಜ್ಜೆ ನಾನ್ ವೆಜ್ ಇಜ್ಜಿ. ನಂಗೆ ಜಾಲಿ ಜಾತ ಬಾಬ್ಲ ಐಕೆ ವೆಜ್ಜಮ್ಮ ನಾನ್ ವೆಜ್ ಇಜ್ಜಿ. ತಿನ್ ತಿನ್ ಆ ಲೋಬಿ ತಿನ್ಪೋಳು ಬೇಗ ತಿನ್ನ, ಲೋಬಿ ಪೂರ ತಿನ್ಪೋಳು. ಇದು ಏನಾ ಕೋರಿಜ್ಜಿ ವೆಜ್ಜ ಕೋರಿಜ್ಜಿ ತಿನ್ನು ಬೇಗ. ರೂಬಿ ಖಾಲಿ ಮಾಡ್ಬೋದು ಬೇಗ. ಈನಾ ತಿನ್ಬುಜಿ ಅಪ್ಪಂಡ ಹಾಂ ಮಲ್ಲ ಜನನಿ ಹಾಂ ಅಲ್ಲಲ್ಲಿ ಕಟ್ಟು ತಿಕ್ಕದು ಊರುಂಡಲ್ಲ ಸಂಕೋಲ ತಿನ್ನೊಂದುಳ್ಳು ನಿಕ್ಕೀನವಡು ಹಾಂ ನಿಕ್ ಪೂರ ಪನ್ಪುನ ಕೆಬಿ ಕೇಳುಡ ನಿಂಗೆ ಗೊತ್ತು ನಾಟಕ ಅನ್ಪುಜಿ ಗೊತ್ತಂಡ ಎಂಡ.
ವಿಡಿಯೋ ಎಂಡಿಂಗ್ ಕೊರ ಇತ್ತೆ ಎಂಕ್ ನೆನಪು ಇಜ್ಜಿ. ಸೊ ಇತ್ತೆ ಸಡನ್ ಒರ ನೆನಪಾಂಡ್, ಓ ವಿಡಿಯೋ ಎಂಡ್ ಮಲ್ಪೊಡತ್ತ ಪಂದ್. ಸೊ ಐಕೋಸ್ಕರ ಬತ್ತೆ. ಇನಿತ ವ್ಲಾಗ್ಡ್ ಯಾನ್ ರಡ್ಡ್, ಒಂಜಿ ಚಿತ್ರಾನ್ನದ ರೆಸಿಪಿ ಅಂಚನೆ ಟೊಮೆಟೊ ಸಾರ್ದ ರೆಸಿಪಿನ, ರಡ್ಡ್ ರೆಸಿಪಿನ ನಿಕಲ್ನೊಟ್ಟುಗು ಶೇರ್ ಮಲ್ದೆ. ಸೊ ಇಂಚನೆ ನಿಕಲ್ನೊಟ್ಟುಗು ಡೈಲಿ ವ್ಲಾಗ್ ಮಲ್ತೊಂದು ಪೋಪೆ. ಅಂಚನೆ ನಿಕ್ಲೆಗ್ ಬೋಡಾಯಿನ ರೆಸಿಪಿನ ಯಾನ್ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ಸೊ ಬೋರ್ ಆಪುಜಿ ಪಂದ್ ಎನ್ನೊಂದುಲ್ಲೆ. ಸೊ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತ್ಂಡ ಲೈಕ್ ಮಲ್ಪಿ, ಕಮೆಂಟ್ ಮಲ್ಪಿ, ಅಂಚನೆ ಏರೆನ್ನ ಪೊಸತ್ ವ್ಲಾಗ್ ತೂವೊಂದುಲ್ಲೆರ್ ಸಬ್ಸ್ಕ್ರೈಬ್ ಮಲ್ಪಿ ಪಣೊಂದು ಈ ವ್ಲಾಗ್ನ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. Thank you for watching, bye bye.